ಕನ್ನಡ ಕಿರುತೆರೆ ಇದೀಗ ಬೇರೆ ಯಾವುದೇ ಕಿರುತೆರೆ ಇಂಡಸ್ಟ್ರಿಗೂ ಕಡಿಮೆ ಇಲ್ಲದಂತೆ ಹೆಮ್ಮರವಾಗಿ ಬೆಳೆದು ನಿಲ್ಲುತ್ತಿದೆ. ಒಂದು ಸಮಯದಲ್ಲಿ ಕನ್ನಡದಲ್ಲಿ ಯಾವುದೇ ಅದ್ಧೂರಿ ವೆಚ್ಚದ ಶೋಗಳಾಗಲಿ ಅಥವಾ ಧಾರಾವಾಹಿಗಳಾಗಲಿ ನಿರ್ಮಾಣವಾಗುವುದಿಲ್ಲ ಎನ್ನುತ್ತಿದ್ದವರೇ ಇದೀಗ ಕನ್ನಡದ ಅನೇಕ ಸ್ವಂತ ರಚಿತ ಧಾರಾವಾಹಿಗಳನ್ನು ರೀಮೇಕ್ ಮಾಡಿಕೊಂಡು ತಮ್ಮ ಭಾಷೆಯಲ್ಲಿಯೂ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಇಲ್ಲಿ ಈಗ ತಯಾರಾಗುತ್ತಿರುವ ಧಾರಾವಾಹಿಗಳ ಅದ್ಧೂರಿತನ ಕನ್ನಡ ಕಿರುತೆರೆಯ ಮಾರ್ಕೆಟ್ ವ್ಯಾಲ್ಯೂವನ್ನು ಸಹ ತಿಳಿಸುವಂತಿದೆ. ಕಲಾವಿದರ ಸಂಭಾವನೆ ವಿಚಾರಕ್ಕೆ ಬರುವುದಾದರೆ ನಾಯಕ ನಟನಾಗಲಿ, ನಾಯಕಿಯಾಗಲಿ ಅಥವಾ ಸಹ ಕಲಾವಿದರುಗಳಾಗಲಿ ಸಂಭಾವನೆ ದಿನದ ಲೆಕ್ಕದಲ್ಲಿ ನೀಡಲಾಗುತ್ತದೆ. ಒಂದು ತಿಂಗಳಲ್ಲಿ ಎಷ್ಟು ದಿನಗಳು ಚಿತ್ರೀಕರಣ ಇರುತ್ತದೆಯೋ ಅಷ್ಟು ದಿನಗಳಿಗೆ ಮಾತ್ರ ಹಣ ನೀಡಲಾಗುತ್ತದೆ. ತಿಂಗಳ ಸಂಬಳ ಆಗಿರೋದಿಲ್ಲ. ಕೆಲವೊಂದು ಧಾರಾವಾಹಿಗಳ ಚಿತ್ರೀಕರಣ ತಿಂಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಇದ್ದರೆ, ಮತ್ತೊಂದಷ್ಟು ಧಾರಾವಾಹಿಗಳ ಚಿತ್ರೀಕರಣ ಒಂದು ತಿಂಗಳಲ್ಲಿ ಹದಿನೈದು ದಿನಗಳು ಮಾತ್ರ ಇರುತ್ತದೆ. ದಿನಗಳ ಲೆಕ್ಕದಲ್ಲಿ ಕಲಾವಿದರ ಸಂಭಾವನೆಯನ್ನು ನೀಡಲಾಗುತ್ತೆ. ಒಂದಷ್ಟು ವರ್ಷಗಳ ಹಿಂದೆ ಕನ್ನಡ ಕಿರುತೆರೆ ಕಲಾವಿದರಿಗೆ ತೀರಾ ಎಂದರೆ ತೀರಾ ಕಡಿಮೆ ಸಂಭಾವನೆಯನ್ನು ನೀಡಲಾಗ್ತಿತ್ತು. ಆ ಕಾರಣಕ್ಕಾಗಿಯೇ ಕನ್ನಡದ ಅನೇಕ ಕಲಾವಿದರು ತೆಲುಗು ಹಾಗೂ ತಮಿಳಿನ ಕಿರುತೆರೆ ಕಡೆಗೆ ಮುಖ ಮಾಡುತ್ತಿದ್ದರು. ಆದರೆ ದಿನಗಳು ಕಳೆದಂತೆ ಇಲ್ಲಿನ ಕಲಾವಿದರುಗಳಿಗೂ ಸಂಭಾವನೆ ಹೆಚ್ಚುತ್ತಾ ಬಂತು. ಹಾಗೆ ನೋಡೋಕ್ಕೆ ಹೋದರೆ ಕನ್ನಡ ಕಿರುತೆರೆಯ ಸೆನ್ಸೇಷನ್ ಎನ್ನಲಾಗಿದ್ದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಅವರು ಕಿರುತೆರೆಗೆ ಕಾಲಿಟ್ಟು ಧಾರಾವಾಹಿಯಲ್ಲಿ ಅಭಿನಯಿಸಲು ಶುರು ಮಾಡಿದರು. ಆ ಸಮಯದಲ್ಲಿಯೇ ಅಂದರೆ ಐದು ವರ್ಷಗಳ ಹಿಂದೆ ನಟ ಅನಿರುದ್ಧ್ ಅವರಿಗೆ ಒಂದು ದಿನಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಂಭಾವನೆಯನ್ನು ನೀಡಲಾಗ್ತಿತ್ತು. ಇನ್ನು ಈ ದುಬಾರಿ ಸಂಭಾವನೆಯ ಪಟ್ಟಿಯಲ್ಲಿ ಅಗ್ನಿಸಾಕ್ಷಿ ನಟ ವಿಜಯ್ ಸೂರ್ಯ ಅವರ ಸಹ ಇದ್ದು, ಅಗ್ನಿಸಾಕ್ಷಿ ಧಾರಾವಾಹಿ ಬಿಟ್ಟು ಸುವರ್ಣ ವಾಹಿನಿಯಲ್ಲಿ ಹೊಸ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಾಗ ಅವರಿಗೂ ಸಹ ದಿನವೊಂದಕ್ಕೆ ಮೂವತ್ತು ಸಾವಿರ ರೂಪಾಯಿ ಸಂಭಾವನೆಯನ್ನು ನೀಡಲಾಗ್ತಿತ್ತು. ಇನ್ನು ಸದ್ಯ ಈಗಿನ ಧಾರಾವಾಹಿಗಳಲ್ಲಿ ಎಲ್ಲ ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡುತ್ತಿರೋದ್ರಿಂದ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೂ ಧಾರಾವಾಹಿ ನಾಯಕ ನಟರುಗಳ ಸಂಭಾವನೆ ಇರುತ್ತೆ. ಇನ್ನು ನಾಯಕಿಯರ ವಿಚಾರಕ್ಕೆ ಬರೋದಾದರೆ ನಾಯಕ ನಟಿಯರಿಗೆ ಹೀರೋಗಳಷ್ಟು ಸಂಭಾವನೆ ದೊರೆಯೋದಿಲ್ಲ. ಸಿನಿಮಾ ಆಗಲಿ ಧಾರಾವಾಹಿ ಆಗಲಿ ಸಂಭಾವನೆಯ ವಿಚಾರವಾಗಿ ಈ ಒಂದು ತಾರತಮ್ಯ ಇದ್ದದ್ದೇ. ಆದರೆ ಏನೂ ಮಾಡಲು ಸಾಧ್ಯವಿಲ್ಲ. ಕೇಳಲು ಹೋದರೆ ಧಾರಾವಾಹಿಯಿಂದಲೇ ಹೊರ ಹಾಕಿದರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಂತ ತೀರಾ ಕೆಳಮಟ್ಟಿಗಿನ ಸಂಭಾವನೆಯೇನೂ ಸಹ ನಾಯಕ ನಟಿಯರಿಗೆ ನೀಡ್ತಾ ಇಲ್ಲ. ಈ ಬಗ್ಗೆ ಖುದ್ದು ginirama ಧಾರಾವಾಹಿಯ ನಟಿ nayananagraj ಅವರೇ ತಮಗೆ ಎಷ್ಟು ಸಂಭಾವನೆಯನ್ನು ನೀಡ್ತಾ ಇದ್ರು ಅಂತ ತಿಳಿಸಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸಿರುವ ನಟಿ nayananagraj ತಮ್ಮ ಪಾತ್ರ ಹಾಗೂ ಅಭಿನಯದ ಮೂಲಕವೇ ಮನೆ ಮಾತಾಗಿದ್ದರು. ಮಂಗಳೂರು ಹುಡುಗ ಹುಬ್ಬಳ್ಳಿ ಹುಡುಗಿ, ಪಾಪ ಪಾಂಡು, ginirama ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದ ನಟಿ nayananagraj ಅವರಿಗೆ ಪಾಪ ಪಾಂಡು ಧಾರಾವಾಹಿ ಕಿರುತೆರೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ರೆ, ginirama ಧಾರಾವಾಹಿಯ ಪಾತ್ರ ಮನೆ ಮಾತಾಗುವಂತೆ ಮಾಡಿತ್ತು. ಹೆಚ್ಚು ಜನಪ್ರಿಯತೆ ಕ ತಂದುಕೊಟ್ಟ ginirama ಧಾರಾವಾಹಿ ಒಂದಷ್ಟು ವರ್ಷಗಳ ಯಶಸ್ಸಿನ ಪ್ರಸಾರದ ನಂತರ ಮುಕ್ತಾಯಗೊಂಡಿತು.
ಇನ್ನು ಇದೇ ಧಾರಾವಾಹಿಯಲ್ಲಿ nayananagraj ಅವರ ಸಂಭಾವನೆ ವಿಚಾರಕ್ಕೆ ಬರೋದಾದರೆ, ಖಾಸಗಿ ಯೂಟ್ಯೂಬ್ ಚಾನಲ್ ಒಂದಕ್ಕೆ ಖುದ್ದು ನಯನ ಅವರೇ ತಮಗೆ ಬರುತ್ತಿದ್ದ ಸಂಭಾವನೆಯ ಬಗ್ಗೆ ಮಾತನಾಡಿದ್ದಾರೆ. ತಮಗೆ ದಿನವೊಂದಕ್ಕೆ ಎಷ್ಟು ಸಂಭಾವನೆಯನ್ನು ನೀಡ್ತಾ ಇದ್ರು, ತಿಂಗಳಲ್ಲಿ ಎಷ್ಟು ದಿನಗಳ ಕಾಲ ಚಿತ್ರೀಕರಣ ಇರ್ತಿತ್ತು, ಎಲ್ಲದರ ಬಗ್ಗೆಯೂ ಮಾತನಾಡಿರೋ ನಯನ ಅವರು, ginirama ಧಾರಾವಾಹಿಯಲ್ಲಿ ಅಭಿನಯಿಸುವಾಗ ನನಗೆ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಸಂಭಾವನೆಯನ್ನು ಕೊಡ್ತಾ ಇದ್ರು. ಒಂದು ತಿಂಗಳಲ್ಲಿ ಹನ್ನೆರಡರಿಂದ ಹದಿಮೂರು ದಿನಗಳ ಕಾಲ ಮಾತ್ರ ಚಿತ್ರೀಕರಣ ಇರ್ತಿತ್ತು ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಸಿನಿಮಾದ ರೀತಿ ಧಾರಾವಾಹಿಗಳಲ್ಲಿ ನಮಗೆ ಕಾಸ್ಟ್ಯೂಮ್ಗಳನ್ನು ಧಾರಾವಾಹಿ ತಂಡ ನೀಡೋದಿಲ್ಲ, ನಾವೇ ಖರೀದಿ ಮಾಡಬೇಕು. ನಾವು ಉಟ್ಟುಕೊಳ್ಳುವ ಸೀರೆ, ಓಲೆ ಯಾವುದು ಸಹ ಮತ್ತೆ ಮತ್ತೆ ಬಳಸೋ ಹಾಗಿರಲಿಲ್ಲ, ಹೊಸ ಹೊಸದಾಗಿ ಕೊಂಡ್ಕೊಳ್ಬೇಕಾಗಿತ್ತು. ನಾವು ದುಡಿಯೋ ಒಂದಷ್ಟು ಹಣ ಬಟ್ಟೆಗಾಗಿಯೇ ಖರ್ಚಾಗಿ ಹೋಗ್ತಿತ್ತು. ಪ್ರತಿ ತಿಂಗಳು ಆರರಿಂದ ಎಂಟು ಹೊಸ ಸೀರೆಗಳನ್ನು ಖರೀದಿ ಮಾಡಬೇಕು ಅಂತ ಧಾರಾವಾಹಿ ತಂಡ ನಿರೀಕ್ಷೆ ಮಾಡ್ತಾರೆ. ಅದೇ ರೀತಿ ನಾವು ಸಹ ಹೊಸ ಹೊಸ ಬಟ್ಟೆಗಳನ್ನು ಕೊಂಡ್ಕೊಳ್ತಿದ್ದೆ. ಆದರೆ ಬರುತ್ತಿದ್ದ ನಾಲ್ಕು ಸಾವಿರ ರೂಪಾಯಿ ಸಂಭಾವನೆಯಲ್ಲಿಯೇ ನಾನು ಮನೆ ಮತ್ತು ನನ್ನ ಖರ್ಚುಗಳನ್ನು ನೋಡಿಕೊಂಡು ಅದರಲ್ಲೇ ಉಳಿತಾಯವನ್ನು ಸಹ ಮಾಡಿಕೊಂಡು ಉಳಿತಾಯದ ದುಡ್ಡಿನಲ್ಲೇ, ಅಂದರೆ ಉಳಿತಾಯ ಮಾಡಿದ ದುಡ್ಡಲ್ಲೇ ನಾನು ನನ್ನ ಮದುವೆಯನ್ನು ಸಹ ಮಾಡಿಕೊಂಡಿದ್ದೇನೆ ಎಂದಿದ್ದಾರೆ. ಒಂದು ಹತ್ತು ವರ್ಷದ ಹಿಂದೆ ಕಿರುತೆರೆ ಧಾರಾವಾಹಿಗಳ ನಟಿಯರಿಗೆ ಒಂದರಿಂದ ಎರಡು ಸಾವಿರ ರೂಪಾಯಿ ಸಂಭಾವನೆ ದೊರೆಯುತ್ತಿತ್ತು. ದಿನಗಳು ಕಳೆದಂತೆ ನಾಲ್ಕರಿಂದ ಆರು ಸಾವಿರ ರೂಪಾಯಿ ನೀಡುತ್ತಿದ್ದರು. ಸದ್ಯ ಇದೀಗ ಧಾರಾವಾಹಿಯ ನಾಯಕಿಯರಿಗೆ ದಿನಕ್ಕೆ ಹತ್ತು ಸಾವಿರ ರೂಪಾಯಿಯವರೆಗೂ ಸಂಭಾವನೆಯನ್ನು ನೀಡಲಾಗುತ್ತೆ. ಆದರೆ ತಿಂಗಳು ಪೂರ್ತಿ ಚಿತ್ರೀಕರಣವಿರೋದಿಲ್ಲ. ತಿಂಗಳಿಗೆ ಹದಿನೈದು ದಿನ ಚಿತ್ರೀಕರಣವಿದ್ದು ಅಷ್ಟು ದಿನಗಳ ಸಂಭಾವನೆ ಕಲಾವಿದರ ಕೈ ಸೇರಲಿದೆ. ಇನ್ನು ಕನ್ನಡ ಚಿತ್ರರಂಗದ ಅನೇಕ ಕಲಾವಿದರುಗಳು ಕನ್ನಡ ಕಿರುತೆರೆಯಲ್ಲಿ ಕಾಣಿಸಿಕೊಂಡಿದ್ದು ಸಾಕಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸುತ್ತಿದ್ದಾರೆ. ಅಂತಹ ಅನೇಕ ಹಿರಿಯ ಜೀವಗಳ ಬದುಕಿಗೆ ಕಿರುತೆರೆ ಆಧಾರವಾಗಿದೆ ಎಂದರೂ ತಪ್ಪಾಗಲಾರದು. ಇನ್ನು ಹಿರಿಯ ಕಲಾವಿದರುಗಳಿಗೆ ಸದ್ಯ ಈಗ ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿ ಸಂಭಾವನೆಯನ್ನು ನೀಡಲಾಗುತ್ತಿದ್ದು, ತಿಂಗಳಲ್ಲಿ ಹತ್ತರಿಂದ ಒಂದು ಹನ್ನೆರಡು ದಿನಗಳವರೆಗೆ ಚಿತ್ರೀಕರಣ ಇರುತ್ತದೆ. ಇನ್ನು ಕನ್ನಡ ಕಿರುತೆರೆಯಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ನಟಿಯರ ಪಟ್ಟಿಯಲ್ಲಿ ಜೊತೆ ಜೊತೆಯಲ್ಲಿ ಧಾರಾವಾಹಿಯ ನಟಿ ಮೇಘಾ ಶೆಟ್ಟಿ ಅವರ ಹೆಸರು ಕೂಡ ಕೇಳಿಬರುತ್ತದೆ. ಅವರಿಗೆ ದಿನವೊಂದಕ್ಕೆ ಹತ್ತು ಸಾವಿರ ರೂಪಾಯಿ ನೀಡಲಾಗುತ್ತಿತ್ತು ಎನ್ನುವ ಮಾಹಿತಿ ಇದೆ. ಇನ್ನು ಹಿರಿಯ ನಟಿ ಉಮಾಶ್ರೀ ಅವರಿಗೆ ಒಂದು ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಸಂಭಾವನೆ ನೀಡಲಿದ್ದು, ಕನ್ನಡ ಕಿರುತೆರೆಯಲ್ಲಿ ಈಗಿನ ಯಾವೊಬ್ಬ ನಟಿಯೂ ಪಡೆಯದ ಸಂಭಾವನೆಯನ್ನು ಹಿರಿಯ ಕಲಾವಿದರೊಬ್ಬರು ಪಡೆಯುತ್ತಿರುವುದು ತಮ್ಮ ಪ್ರತಿಭೆ ಹಾಗೂ ಇಷ್ಟು ವರ್ಷಗಳ ಕಾಲ ಕಲಾ ಸೇವೆ ಮಾಡಿದ್ದರ ಫಲ ಎನ್ನಬಹುದು. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ entertainment kannada ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.